ಅವ ಈ ಧನುರ್ಮಾಸದಲ್ಲಿ ನಾಲದುರ್ಗಾ ಪರಮೇಶ್ವರ ದೇವಸ್ಥಾನಕ್ಕೆ ವಾರದಲ್ಲಿ ಒಂದು ದಿವಸ ಹೋಗ್ತಾ ಇದ್ದ. ಅದು ಯಾವ ದಿವಸ ಅಂತ ಇಲ್ಲ, ಅವರ ಫ್ರೆಂಡ್ಸ್ಗಳು ಹೇಳಿದ ದಿವಸ ಹೋಗ್ತಾ ಇದ್ದದ್ದು. ಅವ 10 ಗಂಟೆಗೆ ಮಲಗುವುದಕ್ಕಿಂತ ಮೊದಲು ಎಲ್ಲ ಡ್ರೆಸ್ ಎಲ್ಲ ಇಂಥ ಡ್ರೆಸ್ ನನಗೆ ಬೇಕು ಅಂತೇಳಿ ಅದನ್ನು ತೆಗೆದಿಡಿಸಿ ಅವ ಮಲಗಿದ. ಬಂದು ಸೈಕಲ್ ಲೈಟ್, ಸೈಕಲ್ಗೆ ಫಿಟ್ ಮಾಡುವ ಲೈಟ್ ಇಟ್ಕೊಂಡು ಬರ್ತಾನೆ. ಅವನೇ ಮಾಡಿದಂತಹ ಲೈಟ್ ಅದು. ಆ ಟೀ ಮಾಡುವ ಸಂದರ್ಭದಲ್ಲಿ ಅವನ ಫ್ರೆಂಡ್ಸ್ ಮಣ್ಣು ಇತ್ತು ಅಂತೇಳಿ ಫೋನ್ ಮಾಡಿದ. ಹೀಗೆ ಹೀಗೆ ಏನು ಸುಮಂತ್ ಬರಲಿಲ್ಲ. ಇಲ್ಲಿ ಬಂದು ಜನ ಎಲ್ಲ ಸೇರಿ ಮತ್ತೆ ನೋಡುವಾಗ ಸ್ವಲ್ಪ ರಕ್ತದ ಕಲೆ ಎಲ್ಲ ದಾರಿ ಉದ್ದಕ್ಕೂ ಇತ್ತು, ಬಾವಿ ಕೆರೆವರೆಗೆ ಇತ್ತು. ಲೈನ್ ನೋಡಬೇಕು, ನನ್ನ ಆಸೆ ಈಡೇರಿತು ಅಂತೆಲ್ಲ ಹೇಳ್ತಾ ಇದ್ದ. ಈಗ ಹೋಗು ಮಾರ್ರೆ, ನಾನಾದರೂ ಹೋಗಲಿಲ್ಲ, ನಿನಗಾದರೂ ಹೋಗೋ ಯೋಗ ಬಂತಲ್ಲ ಅಂತ ಹೇಳ್ತಾ ಇದ್ದೆ ನಾನು.
ಭಜನಾ ಮಂಡಳಿಯ ದೇವಸ್ಥಾನದ ಅಧ್ಯಕ್ಷ ಉಮೇಶ್ ಶೆಟ್ಟಿ ಅಂತ ಹೇಳುವವರು ಫೋನ್ ಮಾಡಿದರು. ಹರೀಶನ ದೇವಸ್ಥಾನದಿಂದ ಬತ್ತನ ಬಂದ ಒಬ್ಬ ಹುಡುಗ ಇವತ್ತು ಮನೆಯಲ್ಲಿಲ್ಲ, ದೇವಸ್ಥಾನಕ್ಕೆ ಬರಲಿಲ್ಲ, ಮಿಸ್ಸಿಂಗ್ ಆಗಿದ್ದಾನೆ ಅಂತ. ಒಂದು ಕಡೆ ಕಳೆದ ಬಾರಿ ಮಚ್ಚಿನದಲ್ಲಿ ಚಿರತೆಗಳಿದೆ, ಆಮೇಲೆ ಪಡಂಗಡಿಯಲ್ಲಿ ಚಿರತೆಗಳಿವೆ ಅಂತ ಸುದ್ದಿ ವ್ಯಾಪಕವಾಗಿ ಹರಡಿತ್ತು. ಏನಾದರೂ ಆಗಿರ್ಬೋದು ಅಂತ ಹೇಳಿ ಅಲ್ಲಿಂದ ಮನೆಯಿಂದ ತಕ್ಷಣ ನಾನು ಹೊರಟು ಬಂದೆ. ತಕ್ಷಣ ಎಲ್ಲ ಯುವಕರಾಗಿರ್ಬೋದು, ಬೇರೆ ಬೇರೆ ಸಂಘ ಸಂಸ್ಥೆಯವರಾಗಿರ್ಬೋದು, ರಿಕ್ಷಾ ಚಾಲಕರಾಗಿರ್ಬೋದು, ಎಲ್ಲ ಸಾರ್ವಜನಿಕರು ಸೇರಿಕೊಂಡು ಹುಡುಕಾಟ ಆರಂಭಿಸಿದೆವು. ನಿನ್ನೆ ಸುಮಾರು ರಾತ್ರಿ 10-11 ಗಂಟೆವರೆಗೆ ಪೊಲೀಸ್ನವರಿಗೆ ಬೇಕಾದಂಥ ಎಲ್ಲ CCTV ಫುಟೇಜ್ಗಳಾಗಿರ್ಬೋದು, ಅಗತ್ಯ ವ್ಯವಸ್ಥೆಗಳೆಲ್ಲವನ್ನು ಕಲ್ಪಿಸಿದ್ದೇನೆ.
ನಮ್ಮ ಗ್ರಾಮದಲ್ಲಿ ಹತ್ತಿರದಲ್ಲಿರುವಂಥ ಘಟನೆ ಜನರನ್ನು ದಿಗ್ಭ್ರಮೆಗೊಳಿಸಿದೆ.
ನನಗೆ 3 ಮಕ್ಕಳು. ನನ್ನ ಮಿಸಸ್ ರತ್ನಾವತಿ ಅಂತೇಳಿ, ನಾನು ಸುಬ್ರಹ್ಮಣ್ಯ ನಾಯಕ್, ದೊಡ್ಡವ ಸುದರ್ಶನ, ಈಗ ತೀರಿ ಹೋದ ಮಗ ಎರಡನೇವ ಸುಮಂತ್, ಮತ್ತೊಂದು ಹೆಣ್ಣು ಮಗು ಸ್ವರ್ಣಗೌರಿ ಅಂತೇಳಿ. ಅವ ಈ ಧನುರ್ಮಾಸದಲ್ಲಿ ನಾಲದುರ್ಗಾ ಪರಮೇಶ್ವರ ದೇವಸ್ಥಾನಕ್ಕೆ ವಾರದಲ್ಲಿ ಒಂದು ದಿವಸ ಹೋಗ್ತಾ ಇದ್ದ. ಅದು ಯಾವ ದಿವಸ ಅಂತ ಇಲ್ಲ, ಅವರ ಫ್ರೆಂಡ್ಸ್ಗಳು ಹೇಳಿದ ದಿವಸ ಹೋಗ್ತಾ ಇದ್ದದ್ದು ಅವ. ಹಾಗೆ 2 ಸಲ ಹೋಗಿದ್ದ. ಹಾಗೆ ಹಾಗೆ 3ನೇ ಸಲ ಸಂಕ್ರಾಂತಿ ಕೊನೆಯ ದಿವಸ ನಾನು ಹೋಗುವುದು ಅಂತ ಹೇಳ್ತಾ ಇದ್ದ. ಹಾಗೆ ಕೊನೆಯ ದಿವಸ ರಾತ್ರಿ 10 ಗಂಟೆಗೆ ಮಲಗುವುದಕ್ಕಿಂತ ಮೊದಲು ಎಲ್ಲ ಡ್ರೆಸ್ ಎಲ್ಲ ಇಂಥ ಡ್ರೆಸ್ ನನಗೆ ಬೇಕು ಅಂತೇಳಿ ಅದನ್ನು ತೆಗೆದಿಡಿಸಿ ಅವ ಮಲಗಿದ. ಅದರ ನಂತರ ಅವ ಎಂದಿನಂತೆ ಬೆಳಿಗ್ಗೆ ನಮ್ಮನ್ನು ಕರೆಯುವುದಿಲ್ಲ, ಉಪದ್ರ ಆಗ್ತದೆ ನಿಮಗೆ ಅಂತೇಳಿ ಕರೆಯುವುದಿಲ್ಲ. ಆ ಡ್ರೆಸ್ಸನ್ನು ಹಾಕಿ ಹೋಗ್ತಾನೆ. ಹಾಕಿದ ಡ್ರೆಸ್ಸನ್ನು ಅಲ್ಲಿ ಟೈಲರಿಂಗ್ ಮಿಷನ್ನ ಮೇಲೆ ಇಡ್ತಾನೆ. ಅದೇ ರೀತಿ ಹಾಕಿದ ಡ್ರೆಸ್ ಟೈಲರಿಂಗ್ ಮಿಷನ್ನ ಮೇಲೆ ಇಟ್ಟಿದ್ದಾನೆ. ಈ ಡ್ರೆಸ್ಸನ್ನು ಹಾಕಿಕೊಂಡು ಮನೆಯಿಂದ ಸಾಧಾರಣ ಒಂದು 5 ಗಂಟೆಗೆ ಬಂದಿರಬಹುದು. ಬಂದು ಸೈಕಲ್ ಲೈಟ್, ಸೈಕಲ್ಗೆ ಫಿಟ್ ಮಾಡುವ ಲೈಟ್ ಇಟ್ಕೊಂಡು ಬರ್ತಾನೆ. ಅವನೇ ಮಾಡಿದಂತಹ ಲೈಟ್ ಅದು.
ಹಲತ್ತು ಲೈಟಿಗೆ ಬಲ್ಬ್ ಎಲ್ಲ ಹಾಕಿ ಅವನೇ ತಯಾರು ಮಾಡಿದ ಲೈಟ್ ಅದು. ಅದನ್ನು ತಗೊಂಡು ಬಂದಿದ್ದಾನೆ ಕೂಡ. ಒಂದು ಸೈಕಲ್ ಕೀ ಮನೆಯಲ್ಲೇ ಇಟ್ಟು ಬಂದಿದ್ದಾನೆ ಅವ, ತರಲಿಲ್ಲ ಅವತ್ತು. ಹಾಗೆ ನಾವು ಎಂದಿನಂತೆ ದೇವಸ್ಥಾನಕ್ಕೆ ಹೋಗಿರ್ಬೋದು ಅಂತ ಆಲೋಚನೆ ಮಾಡಿದ್ವಿ. ದೊಡ್ಡ ಮಗ 6:30 ಗಂಟೆಗೆ ಹೋಗ್ತಾನೆ. ಅದಕ್ಕೆ 6 ಗಂಟೆಗೆ ಎದ್ದು ಅವನಿಗೆ ಟೀ ಮಾಡ್ತಾಯಿದ್ರು ನನ್ನ ಮಿಸಸ್. ಆ ಟೀ ಮಾಡುವ ಸಂದರ್ಭದಲ್ಲಿ ಅವನ ಫ್ರೆಂಡ್ಸ್ ಮಣ್ಣು ಇತ್ತು ಅಂತೇಳಿ ಫೋನ್ ಮಾಡಿದ, ಹೀಗೆ ಹೀಗೆ ಏನು ಸುಮಂತ್ ಬರಲಿಲ್ಲ. ಆವಾಗ ಹೋಗಿದ್ದಾನೆ ಇಲ್ಲಿಂದ ದೇವಸ್ಥಾನಕ್ಕೆ. ಇಲ್ಲ, ನಾವು ಅಲ್ಲಿ 5:30ವರೆಗೆ ಇದ್ದೆವು, ಅದರ ನಂತರ ನಾವು ಹೋದೆವು, ಅದ್ರ ದೇವಸ್ಥಾನಕ್ಕೂ ಬರಲಿಲ್ಲ, ಅಲ್ಲಿಯೂ ಬರಲಿಲ್ಲ ಅಂತ ಹೇಳಿದ. ಅದರ ನಂತರ ನಾವು ಓಡಿ ಗೇರುಕಟ್ಟೆಯವರೆಗೆ ಹೋದೆ, ಅವನ್ನ ಡಿಪ್ಪೋದ ಹತ್ರವರೆಗೆ ಓಡಿಕೊಂಡು ಹೋದೆ, ಎಲ್ಲ ಹುಡುಕಿದೆ, ಇಲ್ಲ. ಇಲ್ಲಿ ಬಂದು ಜನ ಎಲ್ಲ ಸೇರಿ ಮತ್ತೆ ನೋಡುವಾಗ ಸ್ವಲ್ಪ ರಕ್ತದ ಕಲೆ ಎಲ್ಲ ದಾರಿ ಉದ್ದಕ್ಕೂ ಇತ್ತು, ಬಾವಿಯ ಕೆರೆಯವರೆಗೆ ಇತ್ತು. ಅಂದರೆ ಅವ ಹೋಗುವ ದಾರಿ ಆಚೆ ಇಲ್ಲ ರಕ್ತ, ಈಚೆ ಸ್ವಲ್ಪ ಉಂಟು, ಅದಕ್ಕಿಂತ ಆಚೆಯೂ ರಕ್ತ ಇಲ್ಲ. ಕೆಳಗೆ ಬಾವಿಯ ಕಡೆ ಇಳಿಯುವ ದಾರಿಯಲ್ಲಿ ಉಂಟು ರಕ್ತದ ಕಲೆ. ಬಾವಿಯ ಹತ್ತಿರ ಒಂದು ಕಲ್ಲಿಗೆ ರಕ್ತ ಸ್ವಲ್ಪ ಜಾಸ್ತಿ ಇತ್ತು. ಹಾಗಾಗಿ ಊರಿನವರು ಸೇರಿ ಮಿಸ್ ಇದು ಕೊಟ್ಟರು, ಕಂಪ್ಲೇಂಟ್ ಕೊಟ್ಟರು. ಅದು ಪೊಲೀಸ್ ಬಂದು ನೋಡುವಾಗ ಬಾವಿಯಲ್ಲಿ ಮಗನ ಹೆಣ ಸಿಕ್ಕಿದೆ. ನನ್ನ ಮಗನ ಈ ಥರ ಆಯ್ತಂತ ಕೊಲೆ ಅಂತ ಅನಿಸ್ತಾ ಇದೆ.
ಹಾಗೆ
ನನ್ನ ಇದರಲ್ಲಿ ಯಾರ ಬಗ್ಗೆಯೂ ಈ ಊರಿನವರಲ್ಲಿ ಸಂಶಯ ಇಲ್ಲ, ಮತ್ತು ಇಲ್ಲ, ಒಳ್ಳೆ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದ್ದಾರೆ.
ಜೊತೆಗಿದ್ದ ಮಕ್ಕಳ. ಹ್ಮ್
ಹಾಂ, ಒಳ್ಳೆ ಚಾಲೆಂಜಿಂಗ್ ಹುಡುಗ, ಒಳ್ಳೆ ನಾಲ್ಕು ಒಂದು ಇದರಲ್ಲಿ ಗುಜರಾತಿಗೆಲ್ಲ ಹೋಗಲಿಕ್ಕಿದ್ದ.
ಹ್ಮ್
5ನೇ ತಾರೀಕು ಫೆಬ್ರವರಿ ಅದರಲ್ಲಿ ಸೆಲೆಕ್ಟ್ ಆಗಿತ್ತು ಒಂದು.
ಹ್ಮ್
ಅದಕ್ಕೆ ಶರ್ಟು ಕೂಡ ಎರಡು ತೆಗೆದಿಟ್ಟಿದ್ದಾನೆ.
ಹ್ಮ್
ಲೈನ್ ನೋಡಬೇಕು, ನನ್ನ ಆಸೆ ಈಡೇರಿತು ಅಂತೆಲ್ಲ ಹೇಳ್ತಾ ಇದ್ದ.
ಹ್ಮ್.
ಈಗ ಹೋಗು ಮಾರ್ರೆ, ನಾನಾದರೂ ಹೋಗಲಿಲ್ಲ, ನಿನಗಾದರೂ ಹೋಗೋ ಯೋಗ ಬಂತಲ್ಲ ಅಂತ ಹೇಳ್ತಾ ಇದ್ದೆ ನಾನು. ನಿನಗೆ 4 ಡ್ರೆಸ್ ಇನ್ನು ತೆಗೆಯುವ ಹೋಗುವುದಕ್ಕಿಂತ ಮೊದಲು ಹೇಳಿದ್ದೆ. ನೀರು ಖಾಲಿ ಮಾಡಿ ಆಗುವಾಗ ಸೈಡಲ್ಲಿ ಇತ್ತದು ಲೈಟು,
ಲೈಟ್.
ಕತ್ತಿ ಕೂಡ ಸೈಡಲ್ಲಿತ್ತು. ಬೇರೆ ಏನು ಸಿಕ್ಕಲಿಕ್ಕೆ ಅದರ ಕೆಸರಿತ್ತು, ಅದಕ್ಕೆ ದೊಡ್ಡ ಕೊಕ್ಕೆ ಹಾಕಿ ಎಲ್ಲ ನೋಡಿದ್ದಾರೆ, ಆವಾಗ ಏನು ಸಿಕ್ಕಲಿಲ್ಲ. ಕೊಲೆ ಬಗ್ಗೆ ಸರಿಯಾದ ತನಿಖೆಗೆ ನ್ಯಾಯ ಸಿಗಬೇಕಂತ ಅಷ್ಟೇ ಮನವಿ ಮಾಡ್ತಾರೆ.
ಸರ್ಕಾರಿ.
ನಾನು ಹರೀಶ್ ಕುಮಾರ್ ಅಂತ ಕಳಿಯ ಗ್ರಾಮ ಪಂಚಾಯತಿ ಪ್ರತಿನಿಧಿ. ಆಮೇಲೆ ಸರ್ಕಾರಿ ಉನ್ನತೀಕರಿಸಿದ ಪ್ರಾಥಮಿಕ ಶಾಲೆ ಕೊರಂಜಾಯಿ ವಿದ್ಯಾಸಂಸ್ಥೆಯ ಸುಮಾರು 5ನೇ ವರ್ಷದ ಅವಧಿಯ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷ. ಬೇರೆ ಬೇರೆ ಸಂಘ ಸಂಸ್ಥೆಯಲ್ಲಿ ಕೆಲಸ ಮಾಡುವ, ವಿಶೇಷವಾಗಿ ನಮ್ಮ ಶ್ರೀ ನಾಳದುರ್ಗ ಪರಮೇಶ್ವರಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ. ನಿನ್ನೆ ಧನುರ್ಮಾಸದ ಕಡೆಯ ಪೂಜಾ ದಿವಸ, ವಿಶೇಷವಾಗಿ ಮಕರ ಸಂಕ್ರಮಣದ ವಿಶೇಷತೆ ಹಾಗೂ ಧನುರ್ಮಾಸದ ಕಡೆಯ ಪೂಜೆ. ನಿನ್ನೆ ಸುಮಂತ್ ಅಂತ ಹೇಳುವ ಹುಡುಗ ಧನುರ್ಮಾಸಕ್ಕೆ 4ನೇ ಬಾರಿ ಬರುವಂಥದ್ದು, ಪ್ರಾಯಶಃ 30 ದಿವಸದಲ್ಲಿ ನಿನ್ನೆ 4ನೇ ಬಾರಿ ಬರುವುದು ಅಂತ ವಿಚಾರ ಗೊತ್ತಾಗಿದೆ. ನಿನ್ನೆ ವಿಶೇಷವಾಗಿ ಸಾಧಾರಣ 500ಕ್ಕಿಂತ ಅಧಿಕ, ಸಾಧಾರಣ 600 ಮಂದಿ ಭಕ್ತಾದಿಗಳು ಬಂದಿರತಕ್ಕಂಥ ಕ್ಷೇತ್ರ. ಒಂದೆಡೆಯಲ್ಲಿ ಬರುವ 24ನೇ ತಾರೀಕಿಗೆ ಜಾತ್ರಾ ಮಹೋತ್ಸವ, ಜಾತ್ರೆ ಆರಂಭೋತ್ಸವವಾಗಿ 30ರವರೆಗೆ ಜಾತ್ರೆ ಉಂಟು.
ನಾನು ಜ್ಯೋತಿ ಶಾಮಿಯಾನ ಅಂತ ಹೇಳುವ ಒಂದು ಸಂಸ್ಥೆಯನ್ನು ನಡೆಸಿಕೊಂಡು ಬರುವವ. ನಮ್ಮದು ಈ ದಾರಿಗೆ ಬರುವಂಥ ಜಂಕ್ಷನಲ್ಲಿ ನಮ್ಮದು ಖಾಸಗಿ ಬಿಲ್ಡಿಂಗ್ ಇದೆ. ಅಲ್ಲಿಂದ ಇಲ್ಲಿಗೆ ನಮಗೆ ಸಾಧಾರಣ ಒಂದು ಅರ್ಧ ಕಿಲೋಮೀಟ್ರ್ ವ್ಯಾಪ್ತಿ. ಇವತ್ತು ಈ ಪರಿಸರದಲ್ಲಿ ನಾವೇನಿದ್ದೇವ, 10 ವರ್ಷದಿಂದ ಈ ವ್ಯಾಪ್ತಿಯಲ್ಲಿದ್ದೇನೆ. ನಮಗೆ ಈ ಪರಿಸರದಲ್ಲಿ ಯಾವುದೇ ಈ ರೀತಿಯ ಒಂದು ಘಟನೆಗಳು ಇಷ್ಟರವರೆಗೆ ಸಂಭವಿಸಿರಲಿಲ್ಲ. 7:30 7:45 ಅಂದಾಜಿನಲ್ಲಿ ಇಲ್ಲಿ ಸ್ಥಳೀಯ ನಮ್ಮ ಮಾಜಿ ಭಜನಾ ಮಂಡಳಿಯ ದೇವಸ್ಥಾನದ ಅಧ್ಯಕ್ಷ ಉಮೇಶ್ ಶೆಟ್ಟಿ ಅಂತ ಹೇಳುವವರು ಫೋನ್ ಮಾಡಿದರು. ಹರೀಶನ ದೇವಸ್ಥಾನದಿಂದ ಬತ್ತನ ಬಂದ ಒಬ್ಬ ಹುಡುಗ ಇವತ್ತು ಮನೆಯಲ್ಲಿಲ್ಲ, ದೇವಸ್ಥಾನಕ್ಕೆ ಬರಲಿಲ್ಲ, ಮಿಸ್ಸಿಂಗ್ ಆಗಿದ್ದಾನೆ ಅಂತ.
ನಿಮ್ಗೆ ಯಾವಾಗ ಹೇಳಿದ್ರು?
ಬೆಳಿಗ್ಗೆ ಫೋನ್ ಮಾಡಿದೆ, ಸಾಧಾರಣ 7:30 7:45 ಅಂದಾಜು ಉಮೇಶ್ ಅಣ್ಣ. ಆಗ ನಾನು ಕೂಡ ಇಲ್ಲ ಉಮೇಶ್ ಅಣ್ಣ ಗಡಿಬಿಡಿ ಮಾಡಬೇಡಿ, ಏನೋ ದೇವಸ್ಥಾನಕ್ಕೆ ಅಥವಾ ಆಚೆ ಈಚೆ ಸಣ್ಣ ಪುಟ್ಟ ಏನಾದರೂ ಆಚೆ ವಿಚಾರಗಳಿಗೆ ಹೋಗಿರ್ಬೋದು, ಅಥವಾ ಸಂಬಂಧಿಕರ ನೆಂಟರ ಅಥವಾ ಫ್ರೆಂಡ್ಸ್ ಮನೆಗೆ ಹೋಗಿರ್ಬೋದು, ಗಡಿಬಿಡಿ ಮಾಡಬೇಡಿ ಅಂತ ಒಮ್ಮೆ ಗಡಿಬಿಡಿ ಮಾಡಬೇಡಿ ಅಂತ ಉತ್ತರ ಕೊಟ್ಟೆ. ಆಮೇಲೆ ಮತ್ತೆ ಫೋನ್ ಬಂತು, ಹರೀಶಣ್ಣ ಒಂಜಿ ಕಂಪ್ಲೇಂಟ್ ಮಿನಿ ಮಲ್ಪುನ ಎಡ್ಡೆ ಮಿಸ್ಸಿಂಗ್ ಕಂಪ್ಲೇಂಟ್, ಕೆಲವು ಕಡೆಯಲ್ಲಿ ರಕ್ತದ ಕಳೆಗಳಿದೆ ಅಂತ ಅವರು ಹೇಳಿದರು.
ಯಾರು ಇವರು? ಹರೀಶ್ ಉಮೇಶ್.
ಉಮೇಶ್ ಅಂತ ಹೇಳುವವರು. ಇಲ್ಲಿ ಅವರ ಮನೆಯವರು ಮತ್ತೆ ಒಂದಿಷ್ಟು ಜನ ಸೇರಿ ಆಗಿದೆ. ರಕ್ತದ ಕಳೆಗಳುಂಟು ಅಂತ ಹೇಳಿದಾಗ ನಮಗೆ ಸ್ವಲ್ಪ ನಾನು ಅಲರ್ಟ್ ಆದೆ. ಅಂದರೆ ನಾನು ನಿನ್ನೆ ಮೊನ್ನೆಯ ಕ್ಲೈಮೇಟಿಗೆ ನಾವು ಅಡಿಗೆ ಕೃಷಿ ಅವಲಂಬಿತ ಮನೆ, ಆದ್ದರಿಂದ ಅಡಿಗೆಯ ವಿಚಾರಕ್ಕೆ ಸ್ವಲ್ಪ ನಾನು ಮನೆಯಲ್ಲಿ ಕೆಲಸ ಮಾಡಿದವ. ಈ ರಕ್ತದ ಕಳೆ ಅಂತ ಹೇಳಿದರೆ ಅಡಿಕೆಯನ್ನು ಅಲ್ಲೇ ಬಿಟ್ಟೆ, ಮನೆಯವರಿಗೆ ಹೇಳಿದೆ. ನಾನು ಇಮಿಡಿಯೇಟ್ ಡ್ರೆಸ್ ಹಾಕಿದೆ. ನನಗೆ ಒಂದು ಕನ್ಫ್ಯೂಷನ್ ಆಯಿತು, ರಕ್ತದ ಕಳೆಗಳು ದೇಹ ಸಿಗ್ತಾ ಇಲ್ಲ, ಅವನು ಎಲ್ಲಿ ಕಾಣ್ತಾ ಇಲ್ಲ ಅಂತ ಹೇಳಿದಾಗ ಈ ಚಿರತೆಯ ಬಗ್ಗೆ ಸ್ವಲ್ಪ ನಮಗೆ ಏನಾದರೂ ಕಾಡು ಪ್ರಾಣಿಗಳೇನಾದರೂ ಹಾವಳಿ ಆಗಿರ್ಬೋದು ಅಂತ ಗೊಂದಲ ಸೃಷ್ಟಿಯಾಯಿತು. ಅಲ್ಲಿ ಒಂದು ಕಡೆ ಕಳೆದ ಬಾರಿ ಮಚ್ಚಿನದಲ್ಲಿ ಚಿರತೆಗಳಿದೆ, ಆಮೇಲೆ ಪಡಂಗಡಿಯಲ್ಲಿ ಚಿರತೆಗಳಿವೆ ಅಂತ ಸುದ್ದಿ ವ್ಯಾಪಕವಾಗಿ ಹರಡಿತ್ತು. ಏನಾದರೂ ಆಗಿರ್ಬೋದು ಅಂತ ಹೇಳಿ ಅಲ್ಲಿಂದ ಮನೆಯಿಂದ ತಕ್ಷಣ ನಾನು ಹೊರಟು ಬಂದೆ. ಇವರಿಗೆ ಕೂಡ ಮಾತಾಡಿಸ್ಲಿಕ್ಕೆ ಹೇಳಿದೆ, ಫಾರೆಸ್ಟ್ನವರಿಗೆಲ್ಲ ಮಾತಾಡಿಸ್ಲಿಕ್ಕೆ ಹೇಳಿ, ಎಲ್ಲ ಡಿಪಾರ್ಟ್ಮೆಂಟ್ನವರ ಸಹಕಾರ ಕೇಳಿ ನಮಗೆ ಈ ಚಿರತೆ ಏನಾದರೂ ಅಟ್ಯಾಕ್ ಆಗಿದೆ ಅಂತ ಹೇಳುವಂಥ ಒಂದು ಗೊಂದಲದಿಂದ ಎಲ್ಲರನ್ನೂ ಒಮ್ಮೆಲೆ ಅಲರ್ಟ್ ಮಾಡಿಸಿದೆ, ಎಲ್ರಿಗೂ ಮಾಹಿತಿ ತಿಳಿಸಿದೆ. ತಕ್ಷಣ ಎಲ್ಲ ಯುವಕರಾಗಿರ್ಬೋದು, ಬೇರೆ ಬೇರೆ ಸಂಘ ಸಂಸ್ಥೆಯವರಾಗಿರ್ಬೋದು, ರಿಕ್ಷಾ ಚಾಲಕರಾಗಿರ್ಬೋದು, ಎಲ್ಲ ಸಾರ್ವಜನಿಕರು ಸೇರಿಕೊಂಡು ಹುಡುಕಾಟ ಆರಂಭಿಸಿದೆವು. ಆಮೇಲೆ ಈ ರಕ್ತದ ಕಲೆಗಳ ಬಗ್ಗೆ ನಮಗೆ ಬೇರೆ ಬೇರೆ ಒಂದೊಂದು ಡೌಟ್ಸ್ ಸ್ಟಾರ್ಟ್ ಆಯಿತು. ಮತ್ತು ಜಾಸ್ತಿ ರಕ್ತದ ಕಲೆ ಅಲ್ಲಿ ಕೆರೆಯ ಬದಿಯಲ್ಲಿ, ಇವತ್ತೇನು ನಾವು ನೋಡ್ತಾ ಇದ್ದೇವೆ ಆ ಕೆರೆಯ ಬದಿಯಲ್ಲಿ ಒಂದಿಷ್ಟು ರಕ್ತದ ಕಲೆ ಜಾಸ್ತಿ ಕಾಣ್ತಾ ಉಂಟು. ಆವಾಗ ಏನಾದರೂ ಕೆರೆಗೆ ಏನಾದರೂ ಬಿದ್ದಿರ್ಬೋದು ಅಂತ ಹೇಳೋ ಸಂಶಯ ಬಂತು. ಅದಕ್ಕೆ ಕೂಡ ಬೇಕಾದಂತಹ ಫೈರಿನವರನ್ನು ತರಿಸಿದೆವು. ಆಮೇಲೆ ಸ್ಥಳೀಯ ನೀರಿಗೆ ಇಳಿಯುವವರನ್ನೆಲ್ಲ ತರಿಸಿದೆವು. ಆಮೇಲೆ ಇಲ್ಲಿ ಪೊಲೀಸ್ ಇಲಾಖೆಗೆ ಏನೆಲ್ಲ ಅಗತ್ಯ ವ್ಯವಸ್ಥೆಗಳು ಬೇಕು ಎಲ್ಲವನ್ನು ನಾವು ವೈಯಕ್ತಿಕವಾಗಿ, ಇವತ್ತು ಕೂಡ ನಾನು ಇಲ್ಲೇ ಇದ್ದೇನೆ. ಪ್ರಾಯಶಃ ನಿನ್ನೆ ಬೆಳಿಗ್ಗೆಯಿಂದ ನಿನ್ನೆ ಸುಮಾರು ರಾತ್ರಿ 10-11 ಗಂಟೆವರೆಗೆ ಪೊಲೀಸ್ನವರಿಗೆ ಬೇಕಾದಂಥ ಎಲ್ಲ CCTV ಫುಟೇಜ್ಗಳಾಗಿರ್ಬೋದು, ಅಗತ್ಯ ವ್ಯವಸ್ಥೆಗಳೆಲ್ಲವನ್ನು ಕಲ್ಪಿಸಿದ್ದೇನೆ. ನಮ್ಮ ಎಲ್ಲ ಸಹಕಾರ ಪೊಲೀಸ್ನವರಿಗಿದೆ, ಎಲ್ಲ ಇಲಾಖೆಗಳಿಗಿವೆ, ನಡೀತಾ ಇದೆ. ನಮಗೆ ಏನು ಅಂತ ಹೇಳಿದರೆ, ಒಂದನೇದಾಗಿ ವಿಚಾರ, ಈ ಇವತ್ತೇನು ಸನ್ಮಾನಿಸಲ್ಪಡುವಂಥ ಹುಡುಗನನ್ನು ನಾವು ಸ್ಮಶಾನದಲ್ಲಿ ಇವತ್ತು ಕಂಡದ್ದು ಬಹಳ ಬೇಸರದ ಸಂಗತಿ. ಆ ಹುಡುಗ ಅವನು ಇವತ್ತು ರಾಜ್ಯ ಮಟ್ಟದಲ್ಲಿ ಸೆಲೆಕ್ಷನ್ ಆಗಿ ನಾಡಿದ್ದು ರಾಷ್ಟ್ರ ಮಟ್ಟದಲ್ಲಿ ಅಹಮದಾಬಾದ್ನಲ್ಲಿ ನಾಡಿದ್ದು ಫೆಬ್ರವರಿ 6, 7, 8ಕ್ಕೆ ಅಲ್ಲಿ ಏನು ಸೈನ್ಸ್ ಮಾಡೆಲ್ನ ವಿಚಾರವಾಗಿ ಅವನಿಗೆ ಅಲ್ಲಿ ಸೆಲೆಕ್ಷನ್ ಆಗಿ ಆಮೇಲೆ ವಿದೇಶದಲ್ಲಿ ಅವನು ಅದನ್ನು ಪ್ರತಿನಿಧಿಸುವಂಥ ಹುಡುಗ, ಅಂಥ ಟ್ಯಾಲೆಂಟ್ ಇರುವಂಥ ಒಬ್ಬ ಹುಡುಗ. ಇವತ್ತು ಅವನನ್ನು ಈ ರೀತಿಯಲ್ಲಿ ಕಳ್ಕೊಂಡದ್ದು ಭಾಳ ಬೇಸರ. ನಿನ್ನೆ ಇವತ್ತು ಅಂದರೆ ನಿನ್ನೆ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಬಂದ ಮಾಹಿತಿ ಪ್ರಕಾರ ಬಲವಾದ ಪೆಟ್ಟು ಬಿದ್ದಿದೆ, ಅಂದರೆ ಕತ್ತಿ ಅಥವಾ ಇನ್ಯಾವುದೋ ಒಂದು ಆಯುಧದಿಂದ ಬಲವಾದ ಪೆಟ್ಟು ಬಿದ್ದಿದೆ ಅಂತ ಎಲ್ಲ ರಿಪೋರ್ಟ್ ಬಂದಿದ್ದರಿಂದ ಅದು ಕೃತ್ಯ ಖಂಡಿತ ಹೌದು.
ಒಪ್ಕೊಳ್ತೀರಾ ನೀವು ಕೊಲೆ ಕೊಲೆ ಅಂತ? ಹ್ಞೂ.
ಆದರೆ ಯಾರೇ ತಪ್ಪಿತಸ್ಥರಾಗಲಿ ಸರಿಯಾದ ಕಾನೂನು ಕ್ರಮದಲ್ಲಿ ಅವರನ್ನು ಆದಷ್ಟು ಬೇಗ ತಪ್ಪಿತಸ್ಥ ಬಂಧಿಸುವಲ್ಲಿ ಪೊಲೀಸ್ ಇಲಾಖೆ ಕೈ ಜೋಡಿಸಬೇಕು.
ಹೌದು.
ನಮ್ಮ ಸಹಕಾರ ಖಂಡಿತವಾಗಲಿದೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಇಲ್ಲೇ ಇದ್ದರು. ನಮ್ಮ ದಿವಾಕರ ದಿನ ಎಲ್ಲ ರೀತಿಯ ಸಹಕಾರ ಪೊಲೀಸ್ ಇಲಾಖೆ ಎಲ್ಲ ಇಲಾಖೆ ಕೊಡ್ತಿದ್ದೇವೆ. ಆದಷ್ಟು ಬೇಗ ಆ ಏನು ಆ ಕೃತ್ಯ ಎಸಗಿದ್ದಾನೋ ಅವನು ಸಿಗಬೇಕು, ಆ ಮಗುವಿಗೆ ನ್ಯಾಯ ಕೊಡಬೇಕು. ನಮ್ಮ ದೇಶದ ಒಂದು ಆಸ್ತಿಯನ್ನು ಕಳ್ಕೊಂಡಿದ್ದೇವೆ ಅಂತ ಹೇಳುವಂಥದ್ದು ನಮಗೆ ಮನಸ್ಥಿತಿ. ಯಾಕಂತ ಹೇಳಿದರೆ ಆ ವಿದ್ಯಾರ್ಥಿ ಒಂದು ಮುಂದಿನ ದಿವಸದಲ್ಲಿ ವಿಜ್ಞಾನಿಯಾಗುವಂಥ ಒಂದು ಆ ಟ್ಯಾಲೆಂಟ್ ಅವನಿಗೆ ಇತ್ತು. ಆದ್ದರಿಂದ ಆದಷ್ಟು ಬೇಗ ನ್ಯಾಯ ಸಿಕ್ಕಲಿ ಅಂತ ವಿನಂತಿ.
ಓಕೆ.
ನಾನು ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಸದಸ್ಯ ರಾಘವ್. ನಮ್ಮ ಗ್ರಾಮದಲ್ಲೇ ಹತ್ತಿರದಲ್ಲಿ ನಡೆದಿರುವಂಥ ಘಟನೆ ಜನರನ್ನು ದಿಗ್ಭ್ರಮೆಗೊಳಿಸಿದೆ. ಧನುಪೂಜೆಗೆಂದು ಹೊರಟು ಬಂದಂಥ ಹುಡುಗ ಈ ರೀತಿ ಆಗುವುದು ಬಹುಶಃ ನಮ್ಮೆಲ್ಲರ ಗ್ರಾಮಸ್ಥರು ಆತಂಕ ಮೂಡಿಸಿದೆ. ನಮ್ಮ ಆಗ್ರಹ ಇಷ್ಟೇ, ನಮ್ಮ ಪೊಲೀಸ್ ಇಲಾಖೆ ಶೀಘ್ರ ಈ ತನಿಖೆ ನಡೆಸಿ ನೊಂದ ಕುಟುಂಬಕ್ಕೊಂದು ಪರಿಹಾರವನ್ನು ಒದಗಿಸಿಕೊಡ್ಬೇಕಾಗಿ ನಾವು ವಿನಂತಿಸ್ತಾ ಇದ್ದೇವೆ. ಯಾವುದೇ ರೀತಿಯ ತನಿಖೆ ಕೂಡ ಸಮಗ್ರವಾಗಿ ಆಗಬೇಕು ಅಂತೇಳಿ ಆಗ್ರಹಿಸ್ತಾ ಇದ್ದೇವೆ. ಒಂದು ಉತ್ತಮ ಕುಟುಂಬ ನಮ್ಮ ಕಾಸರಗೋಡು ಕಡೆಯಿಂದ ಬಂದು ಇಲ್ಲಿ ನೆಲೆಸಿ ಕೃಷಿ ಇನ್ನಿತರ ಚಟುವಟಿಕೆಯಲ್ಲಿ ಮಾಡಿಕೊಂಡು, ವಿಶೇಷವಾಗಿ ಅವರ ಅಜ್ಜ ಯಕ್ಷಗಾನ ಕಲಾವಿದ ಕೂಡ, ಹಾಗಾಗಿ ನಮಗೆ ಒಂದು ನಿಕಟ ಸಂಪರ್ಕ ಇತ್ತು.
ಊರಲ್ಲಿ ಅವರಿಗೆ ಏನಾದರೂ ಅವರ ಭಾಗದವರ ಆ ಥರ
ಇಲ್ಲ, ಆ ಕುಟುಂಬಕ್ಕೆ ಸಂಬಂಧಪಟ್ಟು ಯಾವುದೇ ರೀತಿಯ ತಕರಾರು ಇಲ್ಲ.
ಇಲ್ಲ.
ಯಾಕಂತೇಳಿದರೆ ಅವರು ಅವರಾಯಿತು, ಅವರ ಕೆಲಸ ಆಯಿತು, ಅವರು ಅವರಷ್ಟೇ ಇದ್ದದ್ದು. ಆದರೆ ಏನೋ ಒಂದು ರೀತಿಯ ಇದರ ಮಧ್ಯೆ ಏನೋ ಒಂದು ಸಂಶಯಾಸ್ಪದವಂತ ಸಾವು. ಹಾಗಾಗಿ ಎಲ್ಲರೂ ಕೂಡ ಇದನ್ನು ಸೂಕ್ತ ತನಿಖೆ ನಿನ್ನೆ ಇವತ್ತು ಎಲ್ಲರೂ ಕೂಡ ಸಹಕರಿಸ್ತಾರೆ. ನಮ್ಮ ಊರವರಿಂದ ಏನು ತನಿಖೆಗೆ ಸಹಕಾರ ಆಗಬೇಕು ಅದನ್ನು ನಾವು ಖಂಡಿತ ಮಾಡ್ತಾ ಇರ್ತೇವೆ.
ಈಗ ನಾನು ಅಬ್ದುಲ್ ಕರೀಂ ಅಂತ ಇಲ್ಲಿ Belthangady ತಾಲೂಕಿನ ಕಳಿಯ ಗ್ರಾಮ ಪಂಚಾಯತ್ನ ಸದಸ್ಯನಾಗಿಯೂ ದಕ್ಷಿಣ ಕನ್ನಡ ಜಿಲ್ಲಾಸ್ಪತ್ರೆಯ ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯನೂ ಕೂಡ ಆಗಿದ್ದೇನೆ. ಈಗ ಒಂದು ಈ ಪ್ರಕರಣ ಒಬ್ಬ ನಮ್ಮ ಕಳಿಯ ಗ್ರಾಮದ ಹತ್ತಿರ ಬರುವಂಥ ಒಡಿನಾಲ ಪಕ್ಕದ ಸಂಬೋಳೆ ಎಂಬಲ್ಲಿ ಬೆಳ್ಳಂಬೆಳಗ್ಗೆ ಒಬ್ಬ 9ನೇ ತರಗತಿಯ ಪ್ರತಿಭಾನ್ವಿತ ವಿದ್ಯಾರ್ಥಿ ಸುಮಂತ್ ಅನ್ನುವ ಒಂದು ನಿಗೂಢ ಕೆರೆಗೆ ಬಿದ್ದು ಒಂದು ಮೃತಪಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಬೆಳಗಿಂದ ನಾವೆಲ್ಲ ನಮ್ಮ ಗ್ರಾಮಸ್ಥರು ಒಂದು ಇದರ ಬಗ್ಗೆ ಒಂದು ಶೋಕದಲ್ಲೇ ಇದ್ದೇವೆ. ಒಬ್ಬ ಪ್ರತಿಭಾನ್ವಿತ ಒಬ್ಬ ಯುವಕ, ಒಬ್ಬ ಬಾಲಕ ಈ ರೀತಿ ಒಳ ಪ್ರದೇಶದಲ್ಲಿ, ತೋಟದ ಒಂದು ಕೆರೆಯಲ್ಲಿ, ಒಂದು ನಿರ್ಜನ ಪ್ರದೇಶ, ಮನೆಗಳಿಲ್ಲದ ಒಂದು ಪ್ರದೇಶದಲ್ಲಿ ಏನೋ ಒಂದು ಸಂಶಯ ಇತ್ತು. ಯಾಕಂತೇಳಿದರೆ ಒಂದು 2-3 ತಿಂಗಳಿಂದ ಈ ನಮ್ಮ ಮಚ್ಚಿನ ಮತ್ತು Belthangady, ಗುರುವಾಯನಕೆರೆ, ಕಳಿಯ, ನ್ಯಾಯತರಪು ಈ ಕಾಡು ಪ್ರದೇಶದಲ್ಲಿ ಒಂದು ಚಿರತೆ ಅಲ್ಲಲ್ಲಿ ಓಡಾಡ್ತಾ ಇದೆ ಅಂತ ಒಂದು ಗಮನದಲ್ಲಿತ್ತು. ಈ ಥರ ಚಿರತೆ ಏನಾದರೂ ದಾಳಿ ಮಾಡಿ ಬಾಲಕನನ್ನು ಏನಾದರೂ ಮಾಡಿರ್ಬೋದು ಅಂತ ಒಂದು ಸಂಶಯ ಕೂಡ ಇತ್ತು. ಆದರೆ ಪೊಲೀಸರ ನಿಷ್ಪಕ್ಷವಾದ ತನಿಖೆಯಿಂದ ಮತ್ತು ಇದೊಂದು ಗಂಭೀರ ಪ್ರಕರಣವಾಗಿ ಇದನ್ನು ತೆಗೆದುಕೊಂಡಿದ್ದರಿಂದ ಇಲಾಖೆಯ ಎಲ್ಲ ಅಧಿಕಾರಿಗಳು ಬಂದು ಇದನ್ನು ಅತ್ಯಂತ ಸೂಕ್ಷ್ಮ ಒಂದು ಪ್ರಕರಣ ಅಂತ ಹೇಳಿಬಿಟ್ಟು ಒಂದು ನೇರವಾಗಿ ಪ್ರಥಮ ಹಂತದ ಪ್ರಾಥಮಿಕ ತನಿಖೆಯಾಗಿ ಆ ಕೆರೆಯನ್ನು ಪರಿಶೀಲನೆ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಸ್ಥಳೀಯರ ಜೊತೆ ಸೇರಿಕೊಂಡು ಮಾಡಿದಾಗ ತಕ್ಷಣ ಆ ಕೆರೆಯಲ್ಲಿ ಈ ಬಾಲಕನ ಶವ ಸಿಕ್ಕಿದೆ. ಆ ಶವದ ಪ್ರಥಮ ಮಹಜರು ಮಾಡುವ ಸಮಯದಲ್ಲಿ ಅದಕ್ಕೆ ಒಂದು ತಲೆಯ ಮೇಲೆ ಗಾಯ ಆಗಿದೆ ಅಂತ ಕೂಡ ಪೊಲೀಸರ ತನಿಖೆಯಲ್ಲಿ ತಿಳಿದು ಬಂದಿದೆ. ನಮ್ಮ ಊರಿನವರ ಸಹಕಾರ ಇದ್ದೇ ಇರ್ತದೆ. ಆದರೆ ನಾವು ಒಂದು ಕೈ ಮುಗಿದು ಮನವಿ ಮಾಡ್ತಾ ಇದ್ದೇವೆ ಇಲಾಖೆಗಳಿಗೆ, ಈ ಬಾಲಕನ ಒಂದು ಈ ಪ್ರಕರಣವನ್ನು ಭೇದಿಸಿ ಇದರಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ, ಏನಾಗಿದೆ, ಇದನ್ನು ಕೂಲಂಕುಷವಾಗಿ ತನಿಖೆ ನಡೆಸಿ ಇದನ್ನು ಒಂದು ಜನರಿಗೆ ಒಂದು ನ್ಯಾಯ ನೀಡಬೇಕಂತ ಕೇಳಿಕೊಳ್ತಾ ಇದ್ದೇವೆ.